Arrange marriage ಅಲ್ಲಿ ನಮ್ದು ಕಂಪ್ಯಾಕ್ಟಬಿಲಿಟಿ ಕರೆಕ್ಟ್ ಇರಲ್ಲ.
ಮದುವೆನೇ ಬೇಡಪ್ಪ, ಹಿಂಗೇನೆ ಸಾಕು ಅನಿಸ್ತಿದೆ.
ಟೈಮ್ ಪಾಸ್ಗೋಸ್ಕರ ಲವ್ ಮ್ಯಾರೇಜ್ ಅಂದ್ರೆ.
ಇವಾಗ ಎಲ್ಲರಿಗೂ ಮದ್ವೆ ಅನ್ನೋದು ಆಪ್ಷನ್ ಆಗ್ಬಿಟ್ಟಿದೆ.
ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಲವ್ ಮಾಡಬಾರ್ದು.
ಹೆಣ್ಣಾದಳು ಮನೆ ಸಂಸಾರನ ತೂಗಿಸ್ಕೊಂಡು ಹೋಗ್ಬೇಕು.
ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಡಿವೋರ್ಸ್ಗಳ ಸಂಖ್ಯೆ ಹೆಚ್ಚಾಗ್ತಿದೆ. ಅದರಲ್ಲೂ ಲವ್ ಮ್ಯಾರೇಜ್ ಆದವರೇ ಹೆಚ್ಚಾಗಿ ಡಿವೋರ್ಸ್ ಗಳನ್ನ ಪಡೆಯುತ್ತಿದ್ದಾರೆ. ಹಾಗಾದ್ರೆ ನಮ್ಮ ಹೆಣ್ಣು ಮಕ್ಕಳು ಇದರ ಬಗ್ಗೆ ಏನೆಲ್ಲ ಹೇಳುತ್ತಾರೆ ಎಂಬುದನ್ನ ಕೇಳ್ತಾ ಹೋಗೋಣ ಬನ್ನಿ.
ನನ್ನ ಪ್ರಕಾರ ಲವ್ ಮ್ಯಾರೇಜ್ ಬೆಸ್ಟ್.
ಯಾಕೆ?
Because ಅವ್ರು ಹೆಂಗೆ ಅಂತ ಗೊತ್ತಿರುತ್ತಲ್ಲ.
ಇವಾಗ ಲವ್ ಮಾಡಿದ್ರೆ ಜಾಸ್ತಿ ಡಿವೋರ್ಸ್ ಆಗ್ತಿದಾರಲ್ಲ.
ಅದು ಅವ್ರಿಗೆ ಡಿಪೆಂಡ್, ಅದು ಅವ್ರ ರಿಲೇಶನ್ಶಿಪ್ ಮೇಲೆ ಅವ್ರ ಮೇಲೆ ಡಿಪೆಂಡ್, ಅದು ಹೇಳಕ್ಕಾಗಲ್ಲ.
arrange marriage ಬಗ್ಗೆ ಏನ್ ಅನ್ಸುತ್ತೆ?
arrange marriage ಓಕೆನೆ, ಬಟ್ arrange marriage ಹೆಂಗೆ ಅಂದ್ರೆ ಏನೇ ಪ್ರಾಬ್ಲಮ್ಸ್ ಆದ್ರೂ ಅಪ್ಪ ಅಮ್ಮ ಇರ್ತಾರೆ, ಬಂದು ಮಾತಾಡ್ತಾರೆ. ಈಗ ಏನೇ ಆದ್ರೂ ನಾವು ಹೋಗ್ಬಿಟ್ಟು ನಾವು ಅಪ್ಪ ಅಮ್ಮನ್ ಕೇಳ್ಬೋದು, ನೀನೇ ತಾನೇ ಮದ್ವೆ ಮಾಡಿದ್ದು, ಬಾ ಸರಿ ಮಾಡು ಅಂತ ಕೇಳ್ಬೋದು. ಲವ್ ಮ್ಯಾರೇಜ್ ಹಂಗಾಗಲ್ಲ, ನಾವೇ ಸರಿ ಮಾಡ್ಕೋಬೇಕು. ಸರಿ ಮಾಡ್ಕೊಳ್ಳೋ ರೀತಿಲಿ ಇರುತ್ತೆ, ಅವ್ರ ಹೆಂಗ್ ಸರಿ ಮಾಡ್ಕೋತಾರೋ ಅದು ಅವ್ರ ಮೇಲೆ ಬಿಟ್ಟಿದ್ದು.
ಲವ್ ಮ್ಯಾರೇಜ್ಗೂ ಡೈವರ್ಸ್ ಆಗ್ತಿದೆ, ಅರೇಂಜ್ ಮ್ಯಾರೇಜ್ಗೂ ಡೈವರ್ಸ್ ಆಗ್ತಿದೆ. ಏನಕ್ಕೆ ಹೇಳಿ, ಇವಾಗೆಲ್ಲ ಮಕ್ಕಳಿಗೆ ಈಗೋ ಪ್ರಾಬ್ಲಮ್ ಬಂದ್ಬಿಟ್ಟಿದೆ. ಯಾರು ಯಾರಿಗೂ ಕಡಿಮೆ ಇಲ್ಲ, ನಾವೇ ದೊಡ್ಡವರು ಅಂತ. ಮೊದಲಾದ್ರೆ ಹೆಣ್ಮಕ್ಳಿಗೆ ತಾಳ್ಮೆ ಇಂಪಾರ್ಟೆಂಟ್ ಅಂದ್ಬಿಟ್ಟು ತಂದೆ ತಾಯಿ ಮೊದಲೇ ಕಲಿಸ್ತಾ ಇದ್ರು. ಇವಾಗ ತಂದೆ ತಾಯಿ ಫಾಸ್ಟ್ ಆಗಿರಿ ಫಾಸ್ಟ್ ಆಗಿರಿ ಅಂದ್ಬಿಟ್ಟು ಆ ಬದುಕನ್ನ ಅವ್ರು ಎಲ್ಲೋ ಗಾಳಿ ಗೋಪುರ ಮಾಡ್ಕೋತಾ ಇದ್ದಾರೆ. ಈಗ ನಾವು ಮೊದಲಾದ್ರೆ ಒಂದು ಮದುವೆ ಆಯ್ತು ಅಂದ್ರೆ ಒಂದು ಹತ್ತು ವರ್ಷ ಹದಿನೈದು ವರ್ಷನಾರ ಅದನ್ನ ಬಾಳಿಗೆ ಕೊಡ್ತಾ ಇದ್ದು. ಇವಾಗ ಅವ್ರ ಬದುಕನ್ನ ಹತ್ತು ವರ್ಷ ಹತ್ತು ದಿನ ಕಂಫರ್ಟೇಬಲ್ ಇದ್ರೆ ಓಕೆ, ಇಲ್ಲಾಂದ್ರೆ ಕಂಫರ್ಟೇಬಲ್ ಇಲ್ವಾ ಓಕೆ ಬಂದ್ಬಿಡೆ ಬಂದ್ಬಿಡೆ ಅಂದ್ಬಿಟ್ಟು ತಂದೆ ತಾನೇ ಹೇಳ್ಕೊಬಿಡ್ತಾರೆ ಪಕ್ಕಕ್ಕೆ. ಯಾಕಂದ್ರೆ ಒಂದೊಂದೇ ಮಕ್ಕಳಲ್ವಾ ಮೇಡಮ್, ಬಿಡಕ್ಕೂ ಹೆದರಿಕೆ, ಎಲ್ಲಿ ಏನಾಗ್ಬಿಡ್ತಾರೋ, ಸೂಸೈಡ್ ಮಾಡ್ಕೊಬಿಡ್ತಾರೋ. ಆ ಹೆದರಿಕೆಗೆ ನಾವ್ ಏನ್ ಮಾಡ್ತೀವಿ, ತಾಯಿ ತಂದೆಗಳು ಮಕ್ಕಳನ್ನ ಬೇಗ ಪ್ರೊಟೆಕ್ಟ್ ಮಾಡಕ್ ನೋಡ್ತೀವಿ. ಅದು ಮಿಸ್ಯೂಸ್ ಆಗ್ತಾ ಇದೆ. ಈ ಕಡೆ ಇವ್ರಿಗೂ ಹೇಳ್ತಾ ಹೇಳಕ್ಕಾಗ್ತಿಲ್ಲ, ಹುಡುಗರ ಮನೆಯವ್ರಿಗೂ ಹೇಳಕ್ಕಾಗ್ತಿಲ್ಲ, ಹುಡುಗರಿಗೂ ಹೇಳಕ್ಕಾಗ್ತಿಲ್ಲ. ಮದ್ವೆನೇ ಬೇಡ ಅನಿಸ್ತಾ ಇದೆ ಈಗ. ಮದ್ವೆನೇ ಬೇಡಪ್ಪ, ಹಿಂಗೇನೆ ಸಾಕು ಅನಿಸ್ತಿದೆ. ಇರೋದ್ ಎರಡು ಮಕ್ಕಳು ತಾನೇ, ಬದುಕೊಳ್ಳ ಹೆಂಗ ಹೋಗೋ ಕಡೆ ಅನಿಸುತ್ತೆ ಈಗ.
ಇತ್ತೀಚೆಗೆ ಲವ್ ಮ್ಯಾರೇಜ್ ಆದವ್ರಿಗೆ ಜಾಸ್ತಿ ಡಿವೋರ್ಸ್ ಆಗ್ತಿರೋದು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ಅಂತ?
ಇರಬೇಕು, ಯಾಕಂದ್ರೆ ತಂದೆ ತಾಯಿದು ಈಗ ನಾವು ಒಂದು ಬ್ಯಾಕ್ ಗ್ರೌಂಡ್ ತನಕ ಒಂದು ಒಂದು ಹತ್ತು ನಾರ ನೋಡ್ತೀವಿ, ಪಾಸಿಟಿವ್ ಆಗಿ ಮಕ್ಕಳನ್ನ ಹತ್ತು ಥರ ನೋಡ್ಕೊತೀವಿ. ನನ್ನ ಮಗಳು ಚೆನ್ನಾಗಿರ್ಬೇಕು ಅಂದ್ರೆ ಒಂದು ಸ್ವಂತ ಮನೆ ಇರಲಿ, ಆ ಹುಡುಗ ಫ್ಯಾಮಿಲಿ ಚೆನ್ನಾಗಿರ್ಲಿ, ತಂದೆ ತಾಯಿಗಳು ಅವ್ರು ಹೆಂಗಿರ್ಲಿ ಅಂತ. ಅದು ಇವಾಗ ಏನ್ ಮಾಡ್ತಿದ್ದಾರೆ, ಹುಡುಗ ಸ್ಮಾರ್ಟ್ ಆಗಿದ್ದ, ಕಿಸ್ ಹೊಡ್ದ ನೋಡ್ದ, ಎಂಗೇಜ್ ಮಾಡ್ದ, ಒಂದು ಡ್ರೆಸ್ ಕಿಸ್ ತರ್ದ, ಮುಗೀತು ಲವ್ ಅಲ್ವೇ? ಅಷ್ಟೇ ನೋಡೋದೀಗ. ಒಂದ್ ಎರಡ್ ಮೂರ್ ಸತಿ ಹೋಟ್ಲಲ್ಲಿ ತಿನ್ಕೊಂಡ ಮಾಡ್ದ, ಓಕೆ ಲವ್ ಮಾಡ್ತಾರೆ. ಆಮೇಲೆ ಏನ್ ಮಾಡ್ತಾರೆ, ಅದು ಲೈಫ್ ಇರಲ್ಲ ಮೇಡಮ್. ಅದು ಅದು ಲೈಫ್ ಕೊಡಕ್ಕೂ ಆಗಲ್ಲ, ಲೈಫು ಇರಲ್ಲ. ಲೈಫ್ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಲೈಫು. ಅದನ್ನ ಮಕ್ಳಿಗೆ ಅರ್ಥ ಮಾಡ್ಕೋತಾ ಇಲ್ಲ. ಅವ್ರಿಗೆ ಅರ್ಥ ಆಗೋ ತನಕ ತರ್ಟಿ ಇಯರ್ಸ್ ಫಾರ್ಟಿ ಇಯರ್ಸ್ ದಾಟ್ಬಿಟ್ಟಿರ್ತಾರೆ.
ಅಲ್ಲೇ ತನಕ ಅವ್ರದ್ದು ಲೈಫೇ ಮುಗ್ದೋಗಿರುತ್ತೆ.
ಹಾ, arrange marriage ಬೆಟರ್ ನನಗೆ. ಆ, ಅಂದ್ರೆ ಒಂದ್ ಕಂಫರ್ಟಬಲ್ ಫೀಲ್ ಇರುತ್ತೆ ಲವ್ ಮ್ಯಾರೇಜ್ಗಿಂತ. ಮನೇಲಿ ಹುಡ್ಕಿರ್ತಾರೆ ಪೇರೆಂಟ್ಸ್, ಏನೋ ಅವ್ರಿಗೆ ಅವ್ರಿಗೆ ಯಾವ ತರ ಬೇಕೋ ಆ ತರ ಇಷ್ಟಪಡ್ತಾರೆ. ಜಸ್ಟ್ ಫಾರ್ ಅಟ್ರಾಕ್ಷನ್ ಅದಾಗೋದು, ಟೈಮ್ ಪಾಸ್ಗೋಸ್ಕರ ಲವ್ ಮ್ಯಾರೇಜ್ ಅಂದ್ರೆ ಅನ್ಸ್ ನನ್ಗೆ ಅನ್ಸಿರೋ ಮಟ್ಟಿಗೆ. ಯಾಕೆಂದ್ರೆ ಈಗ arrange marriage ಇಂದ ಮನೇಲಿ ನೋಡಿರ್ತಾರೆ, ಮನೇಲಿ ಯಾವ ತರ ಬೇಕು ಯಾವ ತರ ಸೆಟ್ ಆಗ್ತಾರೆ ಅಂತ ಮಾಡಿರ್ತಾರೆ. ಲವ್ ಮ್ಯಾರೇಜ್ ಇಂದ ಅವ್ರಿಗೆ ಯಾವ ತರ ಬೇಕೋ ಆ ತರ ಸೆಲೆಕ್ಟ್ ಮಾಡ್ತಾರೆ, ಟೈಮ್ ಪಾಸ್.
ಯಾವ್ದೇ marriage ಆದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ. ಅರೇಂಜ್ ಆಗಿರ್ಲಿ ಅಥವಾ ಲವ್ ಮ್ಯಾರೇಜ್ ಆಗಿರ್ಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಇಂದಾನೆ ಒಂದ್ ಬಾಂಡಿಂಗ್ ನಡೆಯೋದು. ಸೊ ಅರೇಂಜ್ ಅಂತಲ್ಲ, ಲವ್ ಮ್ಯಾರೇಜ್ ಅಂತಲ್ಲ, ಒಂದ್ ಬಾಂಡಿಂಗ್ ಇದು ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ.
ಎಲ್ಲ ಮ್ಯಾರೇಜಲ್ಲೂ ಇದು ಡಿವೋರ್ಸ್ ಅನ್ನೋದು ಇದ್ದೇ ಇರುತ್ತೆ. ಮೇಯ್ನ್ ಆಗಿ ಗಂಡ ಹೆಂಡತಿ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ಬೇಕು. ನಮ್ದು ಲವ್ ಮ್ಯಾರೇಜ್, ಹದಿನೇಳು ವರ್ಷ ಆಗಿದೆ ಮದ್ವೆ ಆಗಿ. ಯಾವತ್ತೂ ಜಗಳ ಮಾಡ್ಕೊಂಡಿಲ್ಲ. ಜಗಳ ಆಗುತ್ತೆ, ಆದ್ರೆ ಜಗಳ ಆಯ್ತು ಅಂತ ದೊಡ್ಡದಾಗೋಲ್ಲ ಅದು.
ಇತ್ತೀಚೆಗೆ ಜಾಸ್ತಿ ಲವ್ ಮ್ಯಾರೇಜ್ ಆದವ್ರಿಗೆ ಜಾಸ್ತಿ ಡಿವೋರ್ಸ್ ಆಗ್ತಿರೋದಲ್ವಾ?
ಅವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗಿರ್ಬೋದಲ್ಲ.
ಯಾಕೆ ಈ ತರ ಆಗುತ್ತೆ ಅಂತ?
ಆ, ಇದೇ ಡಿಜಿಟಲ್ ಯುಗ, ಅದು ಒಂದು ಆಡ್ ಆನ್ ಆಗುತ್ತೆ. ನಾವು ನೋಡ್ತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಮೊದ್ಲಿಗೆಲ್ಲ ಅದಿರ್ಲಿಲ್ಲ. ಸೊ ಇದು ಆಗ್ಬೋದು ಅನ್ಸುತ್ತೆ. ಇವಾಗ ಎಲ್ಲರಿಗೂ ಮದ್ವೆ ಅನ್ನೋದು ಆಪ್ಷನ್ ಆಗ್ಬಿಟ್ಟಿದೆ. ಸೊ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಆಗ್ತಾ ಅದೊಂಥರ ಜಾಸ್ತಿನೇ ಆಗ್ತಿದೆ ಅದು.
ಆಕ್ಚುಲಿ ಇವಾಗ ಲವ್ ಮಾಡಿರ್ತಾರೆ ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಮೇಡಮ್. ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದ್ರೆ ಲವ್ ಮಾಡಬಾರ್ದು. ಅದಕ್ಕೋಸ್ಕರ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಡಿಸಪಾಯಿಂಟ್ ಮಾಡ್ಕೊಂಡು ಡೈವರ್ಸ್ಗಳು ಆಗ್ತಾ ಇದೆ. ಸೊ
ಇವಾಗ arrange marriage best, love marriage best ನಿಮ್ ಪ್ರಕಾರ?
ಅಲ್ಲ, ಎರಡು ಬೆಸ್ಟೇ, ಬಟ್ ಎಲ್ಲ ಹೊಂದಾಣಿಕೆ ಮೇಲೆ ಹೋಗೋದು ಜೀವನ ಆಗುತ್ತೆ.
arrange marriage ಅಲ್ಲಿ ನಮ್ದು ಕಂಪ್ಯಾಕ್ಟಬಿಲಿಟಿ ಕರೆಕ್ಟ್ ಇರಲ್ಲ. ಸೊ ಮತ್ತೆ ಅಲ್ಲಿ ಡಿವೋರ್ಸ್ ಆಗೇ ಆಗುತ್ತೆ. ಲವ್ ಅಲ್ಲಿ ಆದ್ರೆ ನೋಡ್ಕೊಂಡಿರ್ತೀವಿ, ಅವ್ರದ್ದು ಪ್ರತಿಯೊಂದು ಎಫರೆನ್ಸ್ ಸಾರಿ ಪ್ರಿಫರೆನ್ಸ್ ಇರುತ್ತೆ, ಅವ್ರ ಕ್ಯಾರೆಕ್ಟರ್ ಏನೇ ಇದ್ರು ನಮ್ಗೆ ಸೆಟ್ ಆಗುತ್ತೆ. So love marriage is best.
ಇವಾಗ ಲವ್ ಮ್ಯಾರೇಜ್ ಆದವ್ರು ಜಾಸ್ತಿ ಡಿವೋರ್ಸ್ ಆಗ್ತಿರೋದಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಸರಿ ಇಲ್ಲ, ಮತ್ತೆ ಅಫೇಸ್ ಜಾಸ್ತಿ ಇದೆ. ನನ್ನ ಪ್ರಕಾರ ಕಂಪ್ಯಾಕ್ಟಿಬಿಲಿಟಿ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಅದಕ್ಕೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರೆ ಜೀವನ ಅಲ್ವಾ?
ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ ಅಷ್ಟೇ. ಅವ್ರು ಏನಕ್ಕೆ ಅಷ್ಟು ಲವ್ ಮಾಡಿದ್ದಾರೆ, ಮದ್ವೆ ಆಗಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಲ್ವಾ ಫಸ್ಟ್. ಅದನ್ನ ಅರ್ಥ ಮಾಡ್ಕೊಂಡ್ರೆ ಅವ್ರು ಡಿವೋರ್ಸ್ ಮಾಡ್ಕೋಬೇಕು ಅಂತ ಅನ್ಕೊಳೋದಿಲ್ಲ. ಒಂದ್ಸರಿ ಬ್ಯಾಕ್ ಹೋಗ್ಬಿಟ್ಟು ಅದನ್ನ ನೆನ್ಸ್ಕೋಬೇಕು, ಹೆಂಗ್ ಲವ್ ಮಾಡಿದ್ರು, ಮದ್ವೆ ಆಗುವಾಗ ಏನೇನ್ ಸ್ಟ್ರಗಲ್ ಪಟ್ಟಿದ್ರು, ಅದನ್ನೆಲ್ಲಾನು ನಾವು ಅವ್ರನ್ನೇ ಪಡ್ಕೋಬೇಕು, ಅವ್ರನ್ನೇ ಮದ್ವೆ ಆಗ್ಬೇಕು ಅಂತಂದ್ ಮಾಡ್ಕೊಂಡಿದ್ದು ಅದೆಲ್ಲ ಇರುತ್ತಲ್ಲ, ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇರುತ್ತೆ ಅವರಿಂದ. ಅದನ್ನೆಲ್ಲಾನು ಯೋಚನೆ ಮಾಡ್ಬಿಟ್ಟು ಅವರು ಡಿಸೈಡ್ ಮಾಡಿದ್ರೆ ಡಿವೋರ್ಸಸ್ ಕಮ್ಮಿ ಆಗುತ್ತೆ.
ಏನಾದ್ರೂ ಒಂದು ಇದ್ದೇ ಇರುತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗು. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೆಣ್ಮಕ್ಳು ಹೊಂದ್ಕೊಂಡು ಹೋಗ್ಬೇಕು. ಅವ್ರು ಚೆನ್ನಾಗಿದ್ದಾಗ ಕೂಲ್ ಆಗಿದ್ದಾಗ ಹೇಳ್ಬೇಕು. ಗಂಡಸರು ಕೂಲ್ ಆಗಿದ್ದಾಗ ಹೊರಗಡೆ ಹೋಗಿರ್ತಾರೆ, ಏನೋ ಟೆನ್ಷನ್ ಆಗಿ ಬಂದಿರ್ತಾರೆ, ಅವ್ರು ಕೂಲ್ ಆಗಿದ್ದಾಗ ನೀವು ಈಗ ಮಾಡಿದ್ ಸರಿ, ಅದು ನೀವು ಬಿಡಿಸಿ ಹೇಳಿ ಹೆಣ್ಣಾದಳು ಮನೆ ಸಂಸಾರನ ತೂಗಿಸ್ಕೊಂಡು ಹೋಗ್ಬೇಕು. ಕೊಟ್ಟ ಮನೆಗೂ ಬಂದ್ ಮನೆಗೂ ಒಳ್ಳೆ ಹೆಸರು ತರ್ಬೇಕು ಅಷ್ಟೇ ನಾವ್ ಹೇಳೋದು. ಸೋಲ್ಬೇಕು ಸೋಲ್ಬಾರ್ದು ಅಂತ ಎಷ್ಟು ಸೋಲ್ಬೇಕು ಅಷ್ಟು ಸೋಲ್ಬೇಕು. ಹೆಣ್ಣಿಂದೇ ತಪ್ಪು ಅಂತ ಹೇಳಲ್ಲ, ಗಂಡಿಂದು ತಪ್ಪು ಇರುತ್ತೆ, ಅವ್ರದೇ ತಪ್ಪು ಅಂತ ನಾವ್ ಹೇಳಕ್ಕಾಗಲ್ಲ ಅಲ್ವಾ ಮೇಡಮ್?
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ನಮ್ಮ ಹೆಣ್ಣು ಮಕ್ಕಳ ಅಭಿಪ್ರಾಯ. ಸುದ್ದಿ ಸಮಾಚಾರ ಮನರಂಜನೆಗಳಿಗಾಗಿ ನೋಡ್ತಾ ಇರಿ B N T V, ಇದು ನಿಮ್ಮ ಧ್ವನಿ.